ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ಮಹಿಳೆಯರಿಗೆ ರಾಜ್ಯ ಸರ್ಕಾರದಿಂದ ಬಿಗ್ ಶಾಕ್. ಇನ್ಮುಂದೆ ಉಚಿತ ಬಸ್ಗೆ ಆಧಾರ್ ಕಾರ್ಡ್ ನಡೆಯುವುದಿಲ್ಲ. ಹೌದು, ನೀವು ಕೇಳ್ತಾ ಇರುವುದು ನಿಜ. ರಾಜ್ಯ ಸರ್ಕಾರದಿಂದ ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವಂಥ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಮಹತ್ವದ ಯೋಜನೆಯಾದ ಶಕ್ತಿ ಯೋಜನೆ ಅಡಿಯಲ್ಲಿ ದೊಡ್ಡ ಬದಲಾವಣೆಯನ್ನು ಮಾಡಲಾಗಿದೆ. ಇಡೀ ರಾಜ್ಯದ ಎಲ್ಲ ಮಹಿಳೆಯರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಲಾಗುತ್ತಿದೆ. ಈ ಸ್ಮಾರ್ಟ್ ಕಾರ್ಡ್ ಮಹಿಳೆಯರು ಎಲ್ಲಿ ಪಡೆದುಕೊಳ್ಳಬಹುದು, ಅಗತ್ಯವಾಗಿ ಬೇಕಾಗಿರುವ ದಾಖಲಾತಿಗಳೇನು, ಇಷ್ಟಕ್ಕೂ ಎಷ್ಟು ಹಣ ಪಾವತಿಸಬೇಕು, ಯಾವಾಗ ಸಿಗುತ್ತೆ, ಈ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಯು ರಾಜ್ಯದ ಲಕ್ಷಾಂತರ ಮಹಿಳೆಯರ ದೈನಂದಿನ ಬದುಕಿನಲ್ಲಿ ಬದಲಾವಣೆಯ ಯುಗವನ್ನು ತಂದಿದೆ. ಈ ಉಚಿತ ಬಸ್ ಪ್ರಯಾಣ ಯೋಜನೆಯನ್ನ ಲಾಭವನ್ನು ಇನ್ನಷ್ಟು ಸುಲಭವಾಗಿ ಹಾಗೂ ಸುಗಮವಾಗಿ ಪಡಿಸಲು ಸರ್ಕಾರವು ಹೊಸ ಕ್ರಮ ಕೈಗೊಂಡಿದೆ. ಇನ್ಮುಂದೆ ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಆಧಾರ್ ಕಾರ್ಡ್ ತೋರಿಸುವ ಅಗತ್ಯವಿಲ್ಲ, ಬದಲಿಗೆ ಸ್ಮಾರ್ಟ್ ಕಾರ್ಡ್ ತೋರಿಸಿದರೆ ಸಾಕು. ಪ್ರಮುಖ ಹೈಲೈಟ್ಗಳು: ಆಧಾರ್ ಅನಿವಾರ್ಯವಲ್ಲ. ಶಕ್ತಿ ಯೋಜನೆಯ ಲಾಭ ಪಡೆಯಲು ಇನ್ಮುಂದೆ ಆಧಾರ್ ಕಾರ್ಡ್ ತೋರಿಸುವ ಅಗತ್ಯವಿಲ್ಲ. ಸ್ಮಾರ್ಟ್ ಕಾರ್ಡ್ ಪರಿಚಯ. ಬಸ್ಗಳಲ್ಲಿ ಉಚಿತ ಪ್ರಯಾಣಕ್ಕೆ ಹೊಸ ಚೀಟಿ ಸ್ಮಾರ್ಟ್ ಕಾರ್ಡ್. ಅರ್ಜಿದಾರರಿಗೆ ಅನುಕೂಲ. ಗ್ರಾಮ ಒನ್, ಬೆಂಗಳೂರು ಒನ್ ಕೇಂದ್ರಗಳು ಮತ್ತು ಸೇವಾ ಸಿಂಧು ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಬಹುದು. ತಕ್ಷಣದ ರಸೀದಿ ಕಾರ್ಡ್ವೇ. ಅರ್ಜಿ ಸಲ್ಲಿಸಿದ ತಕ್ಷಣ ಪ್ರಿಂಟ್ ಆಗುವ ರಸೀದಿಯೇ ತಾತ್ಕಾಲಿಕವಾಗಿ ಪಾಸಾಗಿ ಪರಿಗಣಿಸಲಾಗುತ್ತದೆ. ಶಾಶ್ವತ ಬಳಕೆ. ಸ್ಮಾರ್ಟ್ ಕಾರ್ಡ್ ಶಾಶ್ವತವಾಗಿದ್ದು ಪ್ರತಿ ತಿಂಗಳು ಪಾಸ್ ನವೀಕರಣ ಮಾಡುವ ತೊಂದರೆ ಇಲ್ಲ. ದಾಖಲೆ ನಿಖರವಾಗಿರಲಿ. ನಕಲಿ ದಾಖಲೆ ಅಥವಾ ತಪ್ಪು ವಿಳಾಸದ ಮಾಹಿತಿ ನೀಡಿದರೆ ಅರ್ಜಿ ತಿರಸ್ಕಾರವಾಗಲಿದೆ. ಮೂಲ ನಿವಾಸ ಮಾನ್ಯತೆ. ಕೇವಲ ಕರ್ನಾಟಕದ ನಿವಾಸಿಗಳಿಗೆ ಮಾತ್ರ ಸ್ಮಾರ್ಟ್ ಕಾರ್ಡ್ ಮಾನ್ಯ. ಸ್ಮಾರ್ಟ್ ಕಾರ್ಡ್ ಹೇಗೆ ಪಡೆಯುವುದು? ಹತ್ತಿರದ ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ ಕೇಂದ್ರಕ್ಕೆ ಭೇಟಿ ನೀಡಿ ಅಥವಾ Seva Sindhu dot Karnataka dot G O V dot in ವೆಬ್ಸೈಟ್ನಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಿ. ಅರ್ಜಿ ಸಲ್ಲಿಸಿದ ನಂತರ ತಕ್ಷಣವೇ ನಿಮಗೆ ಒಂದು ರಸೀದಿ ಸಿಗುತ್ತದೆ. ಅದು ತಾತ್ಕಾಲಿಕವಾಗಿ ಶಕ್ತಿ ಪಾಸ್ ಆಗಿರುತ್ತದೆ. ಎರಡು ತಿಂಗಳೊಳಗೆ ನಿಜವಾದ ಸ್ಮಾರ್ಟ್ ಕಾರ್ಡನ್ನು ಸರ್ಕಾರ ನೀಡುತ್ತದೆ. ಕಾರ್ಡ್ ಪಡೆಯುವ ಸಮಯದಲ್ಲಿ ಬೇಕಾಗುವ ದಾಖಲೆಗಳು: Aadhaar card, passport size photo, mobile ಸಂಖ್ಯೆ, ವಿದ್ಯಮಾನದಿಂದ ಪತ್ತೆ ಹಚ್ಚಬಹುದಾದ ಯಾವುದೇ ಸತತ ದಾಖಲೆ. ಯೋಜನೆಯ ಲಾಭಗಳು: ಮಹಿಳೆಯರಿಗೆ ಉಚಿತ ಮತ್ತು ಸುರಕ್ಷಿತ ಬಸ್ ಪ್ರಯಾಣ, ಆರ್ಥಿಕ ಉಳಿತಾಯ, ದಿನಸಿ, ಶಾಲೆ, ಆಸ್ಪತ್ರೆ ಮತ್ತು ಉದ್ಯೋಗಕ್ಕೆ ಹೋಗುವಾಗ ಭಾರೀ ಹಣದ ಉಳಿತಾಯ, ಸ್ವಾತಂತ್ರ್ಯ ಮತ್ತು ಆತ್ಮವಿಶ್ವಾಸ. ಮಹಿಳೆಯರು ತಮ್ಮದೇ ಆದ ಕೆಲಸಗಳಿಗೆ ಸ್ವತಂತ್ರವಾಗಿ ಪ್ರಯಾಣಿಸಬಹುದು. ಶಕ್ತಿ ಯೋಜನೆಯ ಈ ಹೊಸ ಸ್ಮಾರ್ಟ್ ಕಾರ್ಡ್ ಕ್ರಮವು ಸರ್ಕಾರದ ಮಹಿಳಾ ಸಬಲೀಕರಣ ಧೋರಣೆಯ ಮತ್ತೊಂದು ಹೆಜ್ಜೆ. ಇದು ಕೇವಲ ಉಚಿತ ಪ್ರಯಾಣವಲ್ಲ, ಮಹಿಳೆಯರ ಜೀವನ ಮಟ್ಟವನ್ನು ಸುಧಾರಿಸಲು, ಅವರಲ್ಲಿ ಆತ್ಮವಿಶ್ವಾಸ ಬೆಳೆಸಲು, ಸಾಮಾಜಿಕವಾಗಿ ಸಮಾನತೆಯನ್ನು ಸಾಧಿಸಲು ಸಹಕಾರಿ. ಈ ಹೊಸ ವ್ಯವಸ್ಥೆಯಿಂದ ಮಹಿಳೆಯರ ಬಸ್ ಪ್ರಯಾಣ ಇನ್ನಷ್ಟು ಸುಲಭ, ಸುಗಮ ಹಾಗೂ ತೊಂದರೆ ರಹಿತವಾಗಲಿದೆ.
ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ಆಸ್ತಿಗಳ ಮಾಲೀಕರಿಗೆ ರಾಜ್ಯ ಕಂದಾಯ ಇಲಾಖೆ ಮತ್ತು ನೋಂದಣಿ ಮುದ್ರಾಂಕ ಇಲಾಖೆ ಇಂದ ಹೊಸ ರೂಲ್ಸ್ ಜಾರಿಗೊಳಿಸಲಾಗಿದೆ. ಇನ್ಮುಂದೆ ಎಲ್ಲ ಆಸ್ತಿಗಳಿಗೆ ಈ ಖಾತೆ ಪಡೆಯುವುದು ಕಡ್ಡಾಯವಾಗಿದ್ದು, ಈ ಖಾತೆ ಪಡೆದುಕೊಳ್ಳಲು ಬಯಸುವ ಎಲ್ಲ ಆಸ್ತಿಗಳ ಮಾಲೀಕರಿಗೆ ಈ ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯ. ರಾಜ್ಯದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಈಗಾಗಲೇ ಸಿಟಿ ಸುತ್ತಮುತ್ತ ಹಾಗೂ ಗ್ರಾಮೀಣ ಸುತ್ತಮುತ್ತ ಜಮೀನುಗಳಲ್ಲಿ ಹೊಸದಾಗಿ ಫ್ಲಾಟ್ಗಳನ್ನು ಹಾಕಿ ಮಾರಾಟ ಮಾಡುತ್ತಿರುವುದು ಈಗಾಗಲೇ ನೀವು ನೋಡಿರುತ್ತೀರಿ. ಈ ವಿಷಯ ಸಾಮಾನ್ಯ. ಆದರೆ ಆಸ್ತಿಗಳನ್ನು ಹೊಂದಿರುವ ಆಸ್ತಿಯ ಮಾಲೀಕರು ಮತ್ತು ಆಸ್ತಿಯ ಮಾಲೀಕರಿಂದ ಖರೀದಿಸುವ ಆಸ್ತಿಯ ಮಾಲೀಕರು ಅದೇ ನಿವೇಶನ ಅಥವಾ ಫ್ಲಾಟ್ಗಳನ್ನು ಹಲವರಿಗೆ ಮಾರಾಟ ಮಾಡುತ್ತಿರುವುದನ್ನು ಇತ್ತೀಚೆಗೆ ಸಾಕಷ್ಟು ಜನರು ಗಮನಿಸಿರುತ್ತೀರಿ. ಅಂದರೆ ಇರುವುದು ಒಂದೇ ಫ್ಲಾಟ್ ಇದ್ದು ಸಾಕಷ್ಟು ಜನರಿಗೆ ಕೋರ್ಟ್ ನೋಟರಿ ಈ ಸ್ಟ್ಯಾಂಪ್ಗಳ ಮೂಲಕ ಸಾಕಷ್ಟು ಜನರಿಗೆ ಆಸ್ತಿಯ ಮಾಲೀಕನು ಮಾರಾಟ ಮಾಡುತ್ತಾ ಬರುತ್ತಿರುತ್ತಾನೆ. ಹಾಗಾಗಿ ಕಷ್ಟಪಟ್ಟು ದುಡಿದ ಹಣ ಇಂತಹ ವಂಚಕರ ಕೈಗೆ ಸಿಕ್ಕು ಬಡವರು ಮತ್ತು ಮಧ್ಯಮ ವರ್ಗದವರು ಕೋರ್ಟು ಕೇಸು ಅಂತ ತಿರುಗಾಡಿ ಸಾಕಷ್ಟು ಶ್ರಮಪಟ್ಟು ತಮ್ಮ ಹಣ ಕೊನೆಗೆ ಸಿಗದಂತೆ ಆಗುತ್ತದೆ. ಇಂತಹ ಮೋಸ ವಂಚನೆಗಳನ್ನು ತಡೆಗಟ್ಟಲು ಹಾಗೂ ಖರೀದಿಸಿರುವ ಫ್ಲಾಟ್ ಆಗಲಿ ಅಥವಾ ಮನೆಯಾಗಲಿ ಇನ್ನೂ ಇತರೆ ಖಾಲಿ ಜಾಗ ಆಗಲಿ ವ್ಯವಹಾರ ಮಾಡಿದ ನಂತರ ಕಡ್ಡಾಯವಾಗಿ ಈ ಖಾತೆ ಮಾಡಿಸುವುದು ಕಡ್ಡಾಯವೆಂದು ರಾಜ್ಯ ಸರ್ಕಾರ ಅಧಿಕೃತವಾಗಿ ಆದೇಶ ಪತ್ರ ಹೊರಡಿಸಲಾಗಿದ್ದು, ರಾಜ್ಯದಲ್ಲಿ ಈಗಾಗಲೇ ಎಲ್ಲ ಆಸ್ತಿಗಳಿಗೆ ಈ ಖಾತೆ ವ್ಯವಸ್ಥೆ ಮಾಡಲಾಗ್ತಾ ಇದೆ. ನೀವು ಕೂಡ ಯಾವುದಾದರೂ ಆಸ್ತಿಯನ್ನು ಈಗಾಗಲೇ ಖರೀದಿ ಮಾಡಿದರೆ, ಅಂದರೆ ಫ್ಲಾಟ್ ಆಗಲಿ ಅಥವಾ ಮನೆಯಾಗಲಿ ಅಥವಾ ಖಾಲಿ ಜಾಗ ಆಗಲಿ, ಹೀಗೆ ಯಾವುದೇ ಆಸ್ತಿಯನ್ನು ನೀವು ಖರೀದಿಸಿದರೆ ಖರೀದಿಸಿರುವ ಆಸ್ತಿಯು ಈ ಖಾತೆ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನು ನಿಮ್ಮ ಗ್ರಾಮ ಪಂಚಾಯಿತಿಗೆ ಅಥವಾ ನಗರ ಪಾಲಿಕೆ ಅಥವಾ ಪುರಸಭೆ ಅಥವಾ ಮಹಾನಗರ ಪಾಲಿಕೆಗಳಲ್ಲಿ ವಿಚಾರಿಸಬಹುದು. ಒಂದು ವೇಳೆ ನಿಮಗೆ ನಿಮ್ಮ ಆಸ್ತಿ ಈ ಖಾತೆ ಇಲ್ಲದಿದ್ದರೆ ಈ ಕೂಡಲೇ ಮಾಡಿಸಿಕೊಳ್ಳಿ. ಇಲ್ಲವಾದರೆ ನಿಮ್ಮ ಆಸ್ತಿಗೆ ಸರ್ಕಾರವು ಯಾವುದೇ ರೀತಿಯಾಗಿ ಜವಾಬ್ದಾರಿಯನ್ನು ಹೊರುವುದಿಲ್ಲ. ಹೌದು, ಇತ್ತೀಚೆಗೆ ಮನೆ ಅಥವಾ ಫ್ಲಾಟ್ ಹೀಗೆ ಯಾವುದೇ ಆಸ್ತಿಗಳ ಮಾಲೀಕರಿರುವ ಒಂದೇ ಆಸ್ತಿಯನ್ನು ಬಹಳಷ್ಟು ಜನರಿಗೆ ಮಾರುವ ಮೂಲಕ ಮೋಸ ಮಾಡುತ್ತಿರುವುದು ಹಾಗೂ ಖರೀದಿಸಿಕೊಂಡಿರುವಂತಹ ವ್ಯಕ್ತಿಯು ತಾನು ಖರೀದಿಸಿರುವ ಆಸ್ತಿಯನ್ನು ಕೇವಲ ಹಲವು ಜನರಿಗೆ ಮಾರುತ್ತಿರುವುದನ್ನು ಗಮನಿಸಿಯೇ ಮೋಸ ವಂಚನೆಗಳು ನಡೆಯುತ್ತಿರುವುದನ್ನು ರಾಜ್ಯ ಸರ್ಕಾರ ಗಮನಿಸಿ ಅದಕ್ಕಾಗಿ ಎಲ್ಲ ಆಸ್ತಿಗಳ ಮಾಲೀಕರಿಗೆ ಇನ್ಮುಂದೆ ಈ ಖಾತೆ ಪಡೆಯುವುದು ಕಡ್ಡಾಯವಾಗಿದ್ದು, ಈ ಖಾತೆ ಪಡೆದುಕೊಳ್ಳಲು ಈ ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯವಾಗಿರುತ್ತದೆ. ರಾಜ್ಯದಲ್ಲಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಈ ಖಾತೆ ವ್ಯವಸ್ಥೆಯು ಗ್ರಾಮೀಣ ಮತ್ತು ನಗರ ಎರಡಕ್ಕೂ ಅನ್ವಯಿಸುವಂತೆ ರಾಜ್ಯ ಸರ್ಕಾರ ಜಾರಿಗೊಳಿಸಿದ್ದು, ಪ್ರತಿಯೊಬ್ಬ ಆಸ್ತಿಯ ಮಾಲೀಕರು ಈ ಕೆಲಸ ಮಾಡಿಕೊಳ್ಳುವುದು ಕಡ್ಡಾಯವಾಗಿರುತ್ತದೆ. ಈಗಾಗಲೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀವು ನಜೂಲಿ ಅಂದರೆ ತೆರಿಗೆ ಪಾವತಿಸುತ್ತಿದ್ದರೆ ಅದನ್ನು ಈ ಖಾತೆ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಚಾರಿಸಿ. ಅಂದರೆ ಈ ಖಾತೆ ಅಂದರೆ ಈ ಸ್ವತ್ತು ಎಂದು ಸರ್ಕಾರಿ ವೆಬ್ಸೈಟ್ನಲ್ಲಿ ನೋಂದಣಿಯಾಗಿರಬೇಕು. ಅದನ್ನು ಈ ಸ್ವತ್ತು ಅಥವಾ ಈ ಖಾತೆ ಎಂದು ಕರೆಯಲಾಗುತ್ತದೆ. ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ಫ್ಲಾಟ್ ಖರೀದಿ ಮಾಡಿದ್ದೀರಿ, ಆದರೆ ಅದರ ಭದ್ರತೆ ಮಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ನಮ್ಮಷ್ಟಕ್ಕೆ ಇರದೆ ನಮ್ಮ ನಂತರ ನಮ್ಮ ಮಕ್ಕಳಿಗೂ ಕೂಡ ಮುಂದುವರಿಯಬೇಕು ಎನ್ನುವುದಾದರೆ ಅದರ ಹಕ್ಕನ್ನು ಸಂಪೂರ್ಣವಾಗಿ ನಾವೇ ಹೊಂದುವುದು ಅವಶ್ಯಕ. ಇಲ್ಲವಾದರೆ ಬೇರೊಬ್ಬರು ಬಂದು ಅಧಿಕೃತವಾಗಿ ವಶಕ್ಕೆ ಪಡೆದುಕೊಳ್ಳಬಹುದಾದ ಸಾಧ್ಯತೆ ಇರುತ್ತದೆ. ಯಾವಾಗಲೂ ಕಷ್ಟಪಟ್ಟು ದುಡಿದ ಹಣ ಪ್ರತಿ ಹನಿ ಬೆವರಿಗೂ ಬೆಲೆ ಕೊಡುವಂತೆ ಅದನ್ನು ಭದ್ರತೆಯಿಂದ ಕಾಪಾಡಿಕೊಳ್ಳುವುದು ಕೂಡ ಅಷ್ಟೇ ಪ್ರಮಾಣದ ಜವಾಬ್ದಾರಿಯಾಗಿರುತ್ತದೆ. ನೀವು ಕೂಡ ಯಾವುದೇ ಆಸ್ತಿಯನ್ನು ಹೊಂದಿದವರಾಗಿದ್ದರೆ ಹಿಂದೆ ಈ ಕೆಲಸವನ್ನು ಮಾಡಿ ಮತ್ತು ಈ ದಾಖಲಾತಿಗಳನ್ನು ತೆಗೆದುಕೊಂಡು ನಗರದ ಆಸ್ತಿ ಮಾಲೀಕರು ಈ ಖಾತೆ ಪಡೆಯುವುದು ಕಡ್ಡಾಯ. ಹಲವಾರು ಗೊಂದಲಗಳ ನಡುವೆ ಈಗಾಗಲೇ ಕೆಲವರು ಪಡೆದಿದ್ದರೆ ಮತ್ತೆ ಕೆಲವರು ಪಡೆಯುವ ಪ್ರಯತ್ನದಲ್ಲಿದ್ದಾರೆ. ಬೆಂಗಳೂರಿನ ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್ ಎನ್ನುವಂತೆ ಜಸ್ಟ್ ಐದು ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿದರೆ ಅಂತಿಮ ಈ ಖಾತಾವನ್ನು ಪಡೆಯಬಹುದಾಗಿದೆ. ಈ ಬಗ್ಗೆ ಬಿಬಿಎಂಪಿ ಮಾಹಿತಿ ಹಂಚಿಕೊಂಡಿದ್ದು, ಬಿಬಿಎಂಪಿ ವ್ಯಾಪ್ತಿಯ ಆಸ್ತಿ ಮಾಲೀಕರು ಈ ಖಾತೆ ಪಡೆಯಲು ಐದು ದಾಖಲಾತಿಗಳನ್ನು ಅಪ್ಲೋಡ್ ಮಾಡಬೇಕು. ಮಾಲೀಕರ ಆಧಾರ್ ಕಾರ್ಡ್, ಆಸ್ತಿ ತೆರಿಗೆ ಐಡಿ, ಮಾರಾಟ ಅಥವಾ ರಿಜಿಸ್ಟರ್ಡ್ ಡೀಡ್ ಸಂಖ್ಯೆ, ಬೆಸ್ಕಾಂ ಖಾತೆಯ ಸಂಖ್ಯೆ, ಆಸ್ತಿ ಫೋಟೋ ಈ ಎಲ್ಲ ದಾಖಲಾತಿಗಳು ಬಿಬಿಎಂಪಿಯಲ್ಲಿರುವ ದಾಖಲಾತಿಗಳೊಂದಿಗೆ ಹೊಂದಾಣಿಕೆಯಾದರೆ ಕೂಡಲೇ ಅಂತಿಮ ಈ ಖಾತಾವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು ಎಂದಿದೆ. ನೀವು ಯಾವೆಲ್ಲ ಆಸ್ತಿಗಳ ಮಾಲೀಕರಾಗಿದ್ದೀರಿ ಎನ್ನುವ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮನೆ ಇದೆಯಾ ಅಥವಾ ಖಾಲಿ ಜಾಗ ಹೊಂದಿದ್ದೀರಾ, ಫ್ಲಾಟ್ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ. ಮುಂದೆ ಸರ್ಕಾರದಿಂದ ದೊರೆಯುವಂತಹ ಲಾಭಗಳ ಬಗ್ಗೆ ವಿಡಿಯೋ ಮಾಡಿ ತಿಳಿಸಲು ನಮಗೆ ಅನುಕೂಲಕರವಾಗಿರುತ್ತದೆ. ಧನ್ಯವಾದಗಳು.